ಮೊದಲನೇದಾಗಿ ಪತ್ರಕರ್ತರಿಗೆ ಸ್ವಾಗತ ಮತ್ತು ನಿಮಗೆ ಧನ್ಯವಾದಗಳು. ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಗೆ ಬಂದು ಪ್ರೆಸ್ ಮೀಟ್ಗೆ ಕರೆದಿದ್ದಕ್ಕೆ, ನಮಗೆ ಗೌರವ ಕೊಟ್ಟು ಬಂದಿದ್ದಕ್ಕೆ ಎಲ್ಲ ಪತ್ರಕರ್ತರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳು. ಅದಾದಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ನೀಲ್ಕಂಠೇಗೌಡರು, ಅಮಾನಣ್ಣವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಮುಳಬಾಗಿಲಿನ ನಗರಸಭೆ ಅಧ್ಯಕ್ಷರ ಚುನಾವಣೆ, ಉಪಾಧ್ಯಕ್ಷರ ಚುನಾವಣೆ ಇವತ್ತು ಇಪ್ಪತ್ತನೇ ತಾರೀಕು ನಡೆದಿದೆ, ಇಪ್ಪತ್ತಾರನೇ ತಾರೀಕು ನಡೆದಿದೆ. ಅದರಲ್ಲಿ ಇಪ್ಪತ್ತಾರನೇ ತಾರೀಕು ನಡೆದಿರುವಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ B C M A lady ಬರುತ್ತೆ, ಅವರು ಹೆಸರು ಶಬೀನಾ ಬೇಗಂ, ಶಬ್ ಶಬಾನಾ ಬೇಗಂ ಶಬಾನಾ ಬೇಗಂ ಅಂತ ಅಧ್ಯಕ್ಷರಾಗಿದ್ದಾರೆ. ಸರಳಾ ನವೀನ್ ಕುಮಾರ್ ಅಂತ ಉಪಾಧ್ಯಕ್ಷರಾಗಿದ್ದಾರೆ. ನಾನು ಅವರ ಪರವಾಗಿ ಈ ಮುಳಬಾಗಿಲು ತಾಲೂಕಿನ ಜನಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರನ್ನು ನೀವು ಆಯ್ಕೆ ಮಾಡಿಕೊಂಡು ಅವರನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು ಮಾಡಿದ್ದಕ್ಕೆ ಮುಳಬಾಗಿಲು ಜನ ಜನತೆಗೆ ಹಾಗೂ ನಮ್ಮ ಎಲ್ಲ ನಗರಸಭಾ ಏನು ಹದಿನೆಂಟು ಜನ ಓಟ್ ಹಾಕಿದ್ದಾರೆ, ಹದಿನೆಂಟು ಜನ ನಗರಸಭಾ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇದರಲ್ಲಿ ನಮಗೆ ಮುಖ್ಯವಾಗಿ S D P I party S D P I ಪಾರ್ಟಿಯ ಇಬ್ಬರು ಸದಸ್ಯರು ನಮ್ಮ ಜೊತೆ ಕೂಡಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟು ಗೆಲ್ಲೋದಕ್ಕೆ ಮೂಲ ಕಾರಣಕರ್ತರು ಆಗಿದ್ದಾರೆ. ನಾನು ಎಸ್ ಡಿ ಪಿ ಐ ಪಾರ್ಟಿಯ ಲೋಕಲ್ ಲೀಡರ್ಸ್ನ ಮಾತಾಡಿದ್ದೀನಿ, ಇಲ್ಲಿ ಮುಳಬಾಗಿಲು ತಾಲೂಕು ಲೀಡರ್ಸ್ ಮಾತಾಡಿದ್ದೀನಿ, ಕೋಲಾರ ಜಿಲ್ಲೆಯ ಲೀಡರ್ಸ್ ಮಾತಾಡಿದ್ದೀನಿ. ರಾಜ್ಯ ಮಟ್ಟದಲ್ಲಿ ಅವ್ರನ್ನೆಲ್ಲ ಮಾತಾಡಿ ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದಾಗ ಎಸ್ ಡಿ ಪಿ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ವಿತೌಟ್ ಕಂಡೀಷನ್, ಅವ್ರದ್ದು ಕಂಡೀಷನೇ ಇಲ್ಲ. ಆದರೆ ಒಂದು ಕಂಡೀಷನ್ ಹೇಳಿದ್ದಾರೆ ಅವ್ರು. ಏನು ಕಂಡೀಷನ್ ಅಂದರೆ, ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸದಸ್ಯರಿಗೆ ಯಾವುದೇ ರೀತಿಯಲ್ಲಿ ಹಿನ್ನಡೆ ಆಗಬಾರದು. ಎಲ್ಲರಿಗೂ ನೀವು ಜಿಲೇಬಿ ಕೊಡಿ, ಅವ್ರಿಗೂ ಜಿಲೇಬಿನೇ ಕೊಡಿ. ಎಲ್ಲರಿಗೂ ನೀವು ಹಾಗಲಕಾಯಿ ಕೊಡಿ, ಅವ್ರಿಗೂ ಹಾಗಲಕಾಯಿ ಕೊಡಿ. ನೀವು ಈಕ್ವಲ್ ಆಗಿ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಎಸ್ ಡಿ ಪಿ ಪಾರ್ಟಿಯವರು ಏನು ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಿದ್ದಾರೆ ಮಾತ್ರ, ಬೇರೆ ಯಾವುದೇ ವಿಚಾರದಲ್ಲಿ ಮಾತಾಡಿಲ್ಲ ಅವರು. ಅದಕ್ಕೆ ಅವರಿಗೆ ಸಹಕಾರವನ್ನು ಕೊಡ್ತೀವಿ ನಾವು, ಅವ್ರ ಜೊತೆಗೆ ನಾವು ಇರ್ತೀವಿ. ಇನ್ನ ಹದಿನಾಲ್ಕು ತಿಂಗಳು ಈ ಟರ್ಮ್ ಇರುತ್ತೆ, ಹದಿನಾಲ್ಕು ತಿಂಗಳು ಟರ್ಮ್ ಇರುತ್ತೆ. ನಾನು ಎಸ್ ಡಿ ಪಿ ಪಕ್ಷದವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ನಾಗರಾಜು, ಆ, ರಿಯಾಜ್ ಬೈ, ಅಟ್ ಪ್ರೆಸೆಂಟ್ ಅಧ್ಯಕ್ಷರು ಇದ್ದವರು ರಿಯಾಜ್ ಬೈ, ಇವರು ಇದ್ರ ಬಗ್ಗೆ ತುಂಬ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಟ್ಟರು. ಆಮೇಲೆ ನಮ್ಮ ಅಗ್ಮಲನ್ ಅವ್ರಾಗ್ಬೋದು, ಆಮೇಲೆ ನಮ್ಮ ಸ್ಟಾರ್ ಇಮ್ರಾನು, ನಮ್ಮ ಜಬೀವುಲ್ಲಾ ಯೂತ್ ಕಾಂಗ್ರೆಸ್ಸು, ಆ, ಆ, ಇನ್ನು ಇವರು ವಜೀರ್ ವಜೀರ್ ಬೈ, ವಜೀರು, ನಮ್ಮ ವಜೀರು, ಎಲ್ಲರೂ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮುಖ್ಯವಾಗಿ ಇವಾಗ ಅಧ್ಯಕ್ಷರಾಗಿರೋರು ನಮ್ಮ ಅಮಾನನ್ನ ಅವರು, ಮಿಸಸ್ ಅವರು, ಅಮಾನನ್ನ ಅವರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ಅಮಾನನ್ನ ಅವರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ. ಇವೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಗೂ ಗೊತ್ತಿರುವಂಥ ವಿಚಾರ ಒಂದೇ ವಿಧವಾದ ವಿಚಾರ. ಇವತ್ತು ಇದನ್ನೆಲ್ಲ ಹ್ಯಾಂಡಲ್ ಮಾಡಿ ನಮ್ಮ ಆದಿನಾರಾಯಣ ಅವರು ಇದನ್ನ ಮುಖ್ಯವಾಗಿ ಕೈಗೆ ತಗೊಂಡು.
ಅದಕ್ಕೆ ಈಗ ಜೆ ಡಿ ಎಸ್ ಅವರು ಜಾರಿ ಮಾಡಿದ್ರು.
ಒಂದು ಉಲ್ಲಂಘನೆ ಆಗಿದೆ, ಅದಕ್ಕೆ ಕ್ರಮ ತಗೊಳ್ತೀವಿ ಶಾಸಕರು.
ಇಲ್ಲ, ಒಳ್ಳೇದು. ಇವಾಗ ಏನಂದ್ರೆ ಅವ್ರವ್ರ ಪಕ್ಷದಲ್ಲಿ ಅವರು ಅದನ್ನ ಹೇಳೋದು ನಿಜ. ಇವಾಗ ನಾಲ್ಕು ಜನ ಜೆ ಡಿ ಎಸ್ ಅವರು ನಮ್ಮ ಕಡೆ ಬಂದಿದ್ದಾರೆ ಅಂದ್ರೆ ಮಲ್ಲಿಕಾರ್ಜುನ್ ಯಾರು? ಮಲ್ಲಿ ನನ್ನ ಜೊತೆಲಿ ತಾನೇ ಇದ್ದಿದ್ದು. ಇಂಡಿಪೆಂಡೆಂಟ್ ಆಗಿ ನಾನ್ ತಾನೇ ನಿಲ್ಸಿ ಗೆಲ್ಸಿದ್ದವ್ರನ್ನ, ಇಂಡಿಪೆಂಡೆಂಟ್ ಆಗಿ ನಾನ್ ತಾನೇ ನಿಲ್ಸಿ ಗೆಲ್ಸಿದ್ದವ್ರನ್ನ ಆವತ್ತು ನಾವೆಲ್ಲ ಮಾಡಿದ್ವಲ್ಲ. ಮಂಡಿಕಲ್ ರಾಜು ಯಾರು? ಮಂಡಿಕಲ್ ರಾಜು ಯಾರು? ಅವ್ರನ್ನ ತಗೊಂಡೋದ್ರಲ್ಲ, ಅವ್ರನ್ನೆಲ್ಲ ತಗೊಂಡೋದ್ರಲ್ಲ ನೀವು. ಅವರೆಲ್ಲ ಯಾರ ಕಡೆಯವರು? ನನ್ನ ಕಡೆಯವರು. ನಮ್ಮವ್ರು ನಿಮ್ ಕಡೆ ಬಂದಿದ್ದಾರೆ, ನಿಮ್ಮವ್ರು ನಮ್ ಕಡೆ ಬಂದಿದ್ದಾರೆ ಅಷ್ಟೇ. ನಮ್ಮವರು ನಿಮ್ ಕಡೆ ಬಂದಿದ್ದಾರೆ, ನಿಮ್ಮವ್ರು ನಮ್ ಕಡೆ ಬಂದಿದ್ದಾರೆ. ಸಂದೀಪ್ ಯಾರ ಜೊತೆ ಇದ್ದಿದ್ದು? ಪಾಪ ಅವ್ರ ಮಿಸ್ಸಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಪ್ಪತ್ತು ವರ್ಷಗಳಿಂದ ನಾವು ಮಂಜುಣ್ಣ ಕಡೆ ಇದ್ದಾರೆ ನಮ್ಮ ಯಜಮಾನರು, ನಾನು ಅಧ್ಯಕ್ಷರಿಗೆ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಸ್ಟೇಟ್ಮೆಂಟ್ ನೋಡಿದೆ, ನಿಮಗೇನು ಕೊಟ್ಟಿದ್ರು ಸ್ಟೇಟ್ಮೆಂಟ್ ನೋಡಿದೆ. ಇಪ್ಪತ್ತು ವರ್ಷಗಳಿಂದ ಸಂದೀಪ್ ನನ್ನ ಜೊತೆಯಲ್ಲಿ ಇದ್ದವನು ಇವತ್ತು ಅವ್ರ ಜೊತೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಅವರು ನಮ್ಮವ್ರನ್ನ ಕರ್ಕೊಂಡು ಹೋಗಿಲ್ವಾ? ಅವರು ನಮ್ಮವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಹೋದ್ಸಲಿ ಮಾಡಿರೋ ರೀತಿಯಲ್ಲಿ ಏನ್ ಮಾಡಕ್ ಹೋಗಿಲ್ಲ ನಾವು. ಹೋದ್ಸಲಿ ಆರು ಗಂಟೆಗೆ ಚುನಾವಣೆ ನಡಿಬೇಕು, ಆರು ಗಂಟೆಗೆ ಜನ ಮೆಂಬರ್ಸ್ ಒಳಗಡೆ ಹೋಗ್ಬೇಕು ಅಂದ್ರೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಬಂದ್ರು ಅವತ್ತು ಒಳಗಡೆ ಅಕ್ಸೆಪ್ಟ್ ಮಾಡಿದ್ರಲ್ಲ. ಆವತ್ತು ಜಿಲ್ಲಾ ಮಂತ್ರಿ ನಾಗೇಶ್ ಅವರಿದ್ರು, ಈ ಲೋಕಲ್ ವೋಟರ್ ಬೇರೆ ಆಗಿದ್ರು ಅವರು. ಆವತ್ತು ಎಲ್ಲ ಮಾಡಿ ಲಾಠಿ ಚಾರ್ಜ್ ಆಗಿ ಏಟ್ಗಳು ತಿಂದಿದ್ದೆಲ್ಲ ಎಲ್ಲ ಮರ್ತೋಗಿದ್ದಾರೆ. ನಾವ್ಯಾವತ್ತು ಇಲ್ಲಿಗಲ್ ಆಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗಿ ನಾವು ಎಲೆಕ್ಷನ್ ಚುನಾವಣೆ ಮಾಡಕ್ ಹೋಗೋರಲ್ಲ. ನಾವು ನಾವು ಲೀಗಲ್ ಆಗಿ ಮಾಡಕ್ ಹೋಗುವಂಥವ್ರು ಚುನಾವಣೆ. ಹೋದ್ಸಲಿ ಮಾಡಿರೋ ಚುನಾವಣೆ ನಮ್ಮ ಕಡೆ ಕೈ ಎತ್ತಿದ್ದವರನ್ನ ಕೈ ಇಳಿಸಿ ಯಾರೋ ಇದೇ ಅಷ್ಟು ಸೋಮಪ್ಪನವ್ರು ಕೈ ಹಿಡ್ಕೊಂಡು ಎಳೆದು ಅದನ್ನ ಓಟ್ ಇಲ್ಲ ಅಂತ ಬರೀತಾರೆ, ಅವ್ರಿಗೆ ಸಪೋರ್ಟ್ ಆಗಿ ಬರ್ಕೊಳ್ತಾರೆ ಓಟನ್ನ. ಅವತ್ತು ಅವರು ಎಸ್ ಆಫೀಸರ್ಸು ಅವರೆಲ್ಲ ಅವ್ರ ಕಡೆ ಇದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಇತ್ತು. ಇವತ್ತು ಆಫೀಸರ್ಸು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ಮ ಕಡೆ ಇದ್ದಾರೆ. ಆದ್ರೆ ನಾವ್ ಏನ್ ಬೇಕೋ ಮಾಡ್ಬೋದಾಗಿತ್ತು, ನಾವ್ ಹೆಂಗ್ ಬೇಕೋ ಬೆದರಿಸ್ಬೋದಾಗಿತ್ತು, ಏನ್ ಬೇಕೋ ಮಾಡ್ಬೋದಾಗಿತ್ತು. ಆದ್ರೆ ಅಂತ ಕೆಟ್ಟ ಕೆಲಸಗಳು, ಅಂತ ನೀಚ ಕೆಲಸಗಳು ಮಾಡುವಂತ ವ್ಯಕ್ತಿಗಳು ನಾವಲ್ಲ. ಅವರು ಅವ್ರ ಪಕ್ಷದ ಪರವಾಗಿ ಅವ್ರು ಏನ್ ಹೇಳ್ಕೊಂಡಿದ್ದಾರೆ ಅದಕ್ಕೆ ನಮ್ದು ತಕರಾರು ಇಲ್ಲ, ಅದಕ್ಕೆ ನಮ್ದು ಸ್ವಾಗತನೂ ಇಲ್ಲ. ಅವ್ರದ್ದು ಅವ್ರ ಪರ್ಸನಲ್, ನಮ್ದು ನಮ್ಮ ಪರ್ಸನಲ್, ನಮ್ಮ ಪಕ್ಷದ ಪರ್ಸನಲ್. ಇವತ್ತು ನಮ್ಮವರು ಅವ್ರ ಕಡೆ ಹೋಗಿದ್ದಾರೆ, ಅವರವರು ನಮ್ಮ ಕಡೆ ಬಂದಿದ್ದಾರೆ. ಅದೇನು ಅಂತ ಏನ್ ದೊಡ್ಡ ವಿಷಯ. ಹೋದ್ಸಲಿ ನಮ್ಮವ್ರನ್ನ ಕರ್ಕೊಂಡು ಹೋದ್ರಲ್ಲ, ಹೋದ್ಸಲಿ ನಮ್ಮವ್ರನ್ನ ಐದು ಜನ ಕರ್ಕೊಂಡು ಹೋದ್ರಲ್ಲ, ನನ್ನ ಜೊತೆಲಿ ಇದ್ದವ್ರನ್ನ ಐದು ಜನ ಕರ್ಕೊಂಡು ಹೋದ್ರಲ್ಲ. ಆವತ್ತವರು ಆರು ಗಂಟೆಗೆ ಒಳಗಡೆ ಬರ್ಬೇಕು, ಫೈನಲ್ ಟೈಮ್ ಅದು. ಆರು ಗಂಟೆ ಹದಿನೇಳು ಲಕ್ಷ ಹದಿನೇಳು ನಿಮಿಷಕ್ಕೆ ಬಂದ್ರು ಅವತ್ತು ಅವ್ರನ್ನ ಒಳಗಡೆ ಬಿಟ್ಕೊಂಡ್ರಲ್ಲ. ಅದಕ್ಕೆ ಗಲಾಟೆ ಆಗಿದ್ದಕ್ಕೆ ಆಚೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ. ನಾವ್ಯಾರು ನಮ್ಮ ಪಕ್ಷದ ಒಬ್ಬರು ಇರ್ಲಿಲ್ಲ ಅವತ್ತು ಲಾಠಿ ಚಾರ್ಜ್ ಆದಾಗ. ಯಾರ್ಯಾರು ಏಟುಗಳು ತಿಂದ್ರು ಅಂತ ಎಲ್ಲ ಕಣ್ಣಾರ ನೋಡಿದ್ರು. ಚಲಪತಿ ಗೊತ್ತು, ಚಲಪತಿಗೆ ಒಂದು ಬಿತ್ತ ಅವತ್ತು. ಏನ್ ಚಲಪತಿ ಬಿತ್ತ ಇಲ್ವಾ? ಚಲಪತಿಗೆ ಬಿತ್ತ ಅವತ್ತು. ಆಯಾ ಪಕ್ಕದಲ್ಲಿ ಇನ್ನ ಯಾರ್ಯಾರಿಗೆ ಬಿತ್ತು ಅಂತ ಎಲ್ರಿಗೂ ಗೊತ್ತಿದೆ. ಏಟುಗಳು ಅವತ್ತೆಲ್ಲ ಯಾರ್ಯಾರಿಗೆ ಬಿತ್ತು ಅಂತ ಗೊತ್ತಿದೆ. ಆದ್ರೆ ನಾವ್ ಅಂತ ಕೆಲಸ ಇವತ್ತು ಮಾಡಕ್ ಹೋಗಿಲ್ಲ. ಶಾಂತಿಯುತವಾಗಿ ಎಲೆಕ್ಷನ್ ನಡೆದಿದೆ. ಸ್ವಲ್ಪ ಒಳಗಡೆ ಏನೋ ಸ್ವಲ್ಪ ಮಾತುಗಳು ಮಾತಾಡಿದ್ದಾರೆ, ಅದೇನ್ ಕಾಮನ್ ಆಗಿ ಮಾತಾಡ್ತಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಅದರಿಂದ ಅಭಿವೃದ್ಧಿ ಕಡೆ ನಮ್ಮ ಗಮನ, ಬೇರೆ ಕಡೆ ನಮ್ಮ ಗಮನ ಇಲ್ಲ. ಖಂಡಿತವಾಗ್ಲೂ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಕೆಲಸ ಮಾಡ್ತೀವಿ.
ಸರಿ ಸರ್, ನಿಮ್ಮನ್ನು ನಂಬಿ ಈಗ ಸದಸ್ಯರು ಬೆಂಬಲ ಕೊಟ್ಟು ಅಧಿಕಾರ ಕೊಟ್ಟಿದ್ದಾರೆ ನಿಮ್ಮ ಪಕ್ಷಕ್ಕೆ.